ಹಾಯ್ ಹಲೋ, ನಾನು ನಿಮ್ಮ Shreyas MP from Shreyas lifestyle. ಇವತ್ತಿನ ಟಾಪಿಕ್ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಹೆಚ್ಚು ವೀಡಿಯೋಗಳು ಬರ್ತಾ ಇರ್ತವೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬನ್ನಿ ವಿಡಿಯೋ ಕಡೆ ಹೋಗೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಒಂದು ಕ್ರೈಮ್ ಸ್ಟೋರಿ, ಮಿತ್ರ ದ್ರೋಹದ ಒಂದು ಸ್ಟೋರಿ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಹೇಳ್ತೀನಿ. ಮತ್ತೆ ಬನ್ನಿ, ಯಾಕೆ ವೆಯ್ಟ್ ಮಾಡೋಣ, ವಿಡಿಯೋ ಕಡೆ ಹೋಗೋಣ.
В лес приходит сказка, снег как чистый лист. В разноцветных красках искупалась кисть.
ಇದೆಲ್ಲಿ ನಡೆದಿರೋದು ಅಂದರೆ ಅಮೇರಿಕದಲ್ಲಿ ಫೆಬ್ರವರಿ 11, 2010ರಲ್ಲಿ ಅಮೇರಿಕದಲ್ಲಿ ನಡೆದಿರೋ ಘಟನೆ ಇದು. ಏನಪ್ಪ ಅಂದರೆ ಒಂದು ಹುಡುಗಿ ಇರ್ತದೆ ಜೆನಿಫರ್ ಅಂತ. ಜೆನಿಫರು 30 ವರ್ಷದವಳು. ಅವಳಿಗೆ 14 ವರ್ಷದಲ್ಲಿ ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟು ಬಿದ್ದು ಮೆಂಟಲಿ ಏನೋ ಅಂತಾರಲ್ಲ, ಮೆಂಟಲಿ ಡಿಸಪಾಯಿಂಟೆಡ್ ಆಗೋಗಿರ್ತದೆ ಹುಡುಗಿಗೆ. ಅದಕ್ಕೋಸ್ಕರ ಹುಡುಗಿಗೆ ಮನೆಯಲ್ಲಿ ಯಾವುದೇ ಥರ ಕಟ್ಟುನಿಟ್ಟು ಮಾಡಿರಲ್ಲ. ಅವಳು ಎಲ್ಲೇ ಬೇಕಾದರೂ ಹೋಗ್ಬೋದು, ಫುಲ್ ಫ್ರೀ ಬಿಟ್ಬಿಟ್ಟಿರ್ತಾರೆ ಮನೇಲಿ ಅವಳಿಗೆ. ನೀನು ಎಲ್ಲಾರ ತಿರ್ಕೊ ಬಾ ಮಗಳೇ, ಹಂಗೆ ಒಬ್ಳೆ ಮಗಳಲ್ವ, ಅದಕ್ಕೆ ಪ್ರೀತಿ ಫುಲ್ ಪ್ರೀತಿ ಜಾಸ್ತಿಯಾಗಿ ಎಲ್ಲರೂ ಹೋಗಿದ್ ಬಪ್ಪ ಮಗಳೇ ಅಂತ ಫುಲ್ಲು ಬಿಟ್ಬಿಟ್ಟಿರ್ತಾರೆ. ಇವಳಿಗೆ ಮತ್ತೆ ಮೆಂಟಲಿ ಡಿಸಪಾಯಿಂಟೆಡ್ ಅಲ್ವಾ ಅಂದ್ಬಿಟ್ಟು ಇವಳಿಗೆ ಯಾರು ಫ್ರೆಂಡ್ಸ್ ಆಗ್ತಾ ಇರಲ್ಲ ಜಾಸ್ತಿ. ಏ ಇವಳು ಒಂಥರ ಹುಚ್ಚಿ ಥರ ಕಣಪ್ಪ, ಹಂಗೆ ಹಿಂಗೆ ಅಂತ ಫ್ರೆಂಡ್ ಆಗ್ತಾ ಇರಲ್ಲ ಇವಳಿಗೆ. ಒಂಥರ ಇವಳು ಏನಪ್ಪ ಅಂದರೆ ಒಂದು ಇದು ಅಂದರೆ ಎಲ್ಲರನ್ನೂ ಬೇಗ ನಂಬಿಡೋದು, ಯಾರನ್ನೇ ಆದರೂ ಬೇಗ ನಂಬಿಡೋದು, ಒಳ್ಳೆಯವರಲ್ಲಿ ಕೆಟ್ಟವರಲ್ಲಿ ನಂಬಿಡೋದು. ಮತ್ತೆ ಇವಳಿಗೆ ಒಬ್ಳು ಫ್ರೆಂಡ್ ಆಗ್ತಾಳೆ, ಅವಳೇ ಆಂಜಿಲಾ ಅಂತ ಒಂದು ಹುಡುಗಿ ಅಮೇರಿಕದಲ್ಲಿ ಫ್ರೆಂಡ್ ಆಗ್ತಾಳೆ. ಇವಳು ಕೂಡ ಸಣ್ಣವರಿರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಸೇಮ್ ಇವಳ ಥರನೇ ಅವಳು ಆಗಿರ್ತಾಳೆ. ಮತ್ತೆ ಇಬ್ರು ಫ್ರೆಂಡ್ ಆಗ್ತಾರೆ, ಫುಲ್ ಕ್ಲೋಸ್ ಫ್ರೆಂಡ್ ಆಗ್ತಾರೆ. ಫುಲ್ಲು ಅಂದರೆ ಫುಲ್ಲು, ಎಷ್ಟು ಅಂದರೆ ಫುಲ್ಲು ಫ್ರೆಂಡ್ ಆಯ್ತಾರೆ. ಒಂದಿನ ಏನಪ್ಪ ಅಂದರೆ ಈ ಆಂಜಿಲಾ ಅನ್ನೋ ಹುಡುಗಿ ಮನೆಗೆ ಈ ಜೆನಿಫರ್ ಅನ್ನೋ ಹುಡುಗಿ ಒಂದಿನ ಹೋಗಿ ಉಳ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಳೆ. ಅವ್ರ ಅಪ್ಪ ಅಮ್ಮನೂ ಕೂಡ ಒಪ್ಪಿಸ್ತಾಳೆ. ಒಪ್ಪಿಸ್ಬಿಟ್ಟು ಏನು ಮಾಡ್ತಾಳೆ ಅಂದರೆ ಆಂಜಿಲಾ ಅವ್ರ ಮನೆಗೆ ಹೋಯ್ತಾಳೆ. ಹೋಗಿ ಮಾತಾಡ್ಕೊಂಡು ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಆಂಜಿಲಾ ಜೊತೆ ಇನ್ನೂ 5 ಜನ ಫ್ರೆಂಡ್ಸ್ ಇರ್ತಾರೆ. ಜೆನಿಫರ್ ಗೊತ್ತಿರೋರೆ ಫ್ರೆಂಡ್ಸು 5 ಜನನೂ ಕೂಡ ಫ್ರೆಂಡ್ ಇರ್ತಾರೆ. ಫ್ರೆಂಡ್ ಇರಬೇಕಾದ್ರೆ ಇವ್ರು ಖುಷಿ ಖುಷಿಯಿಂದ ಮಾತಾಡಿ ನಿಧಾನಕ್ಕೆ ಬಾಗಿಲು ಡೋರ್ ಹಾಕ್ತಾರೆ. ಡೋರ್ ಹಾಕಾದ್ಮೇಲೆ ನೆಕ್ಸ್ಟು ಖುಷಿಯಿಂದ ಮಾತಾಡ್ಕೊಂಡು ಕುಣಿಸ್ಕೊಂಡು ಮಾತಾಡ್ತಾ ಇರ್ತಾರೆ. ನೆಕ್ಸ್ಟು ಜೆನಿಫರ್ ಕೈಗೆ ಫುಲ್ ಬಾಡಿಗೆ ನೈಲ್ ಪಾಲಿಶ್ ಹಾಕ್ತಾರೆ. ಫುಲ್ಲು ಬಾಡಿಗೆ ನೈಲ್ ಪಾಲಿಶ್ ಹಾಕ್ತಾರೆ. ನೈಲ್ ಪಾಲಿಶ್ ಹಾಕಿ ಫುಲ್ಲು ನಗೀತಾರೆ, ಜೋಕ್ಸ್ ಮಾಡ್ತಾರೆ. ಇವಳಿಗೆ ಗೊತ್ತಾಗಲ್ಲ ಏನಕ್ಕೆ ನಮ್ಗೆ ಈ ಥರ ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತ. ನೆಕ್ಸ್ಟು ಟ್ರಿಮ್ಮರಲ್ಲಿ ಅವ್ರ ಕೂದಲೆಲ್ಲ ತೆಗೀತಾರೆ. ಕೂದಲು ತೆಗೆದ್ಬಿಟ್ಟು ಬಿಸಿ ಗಂಜಿನ ತೆಗ್ದು ಅವಳ ತಲೆ ಮೇಲೆ ಉಯ್ದು ಬಿಡ್ತಾರೆ. ತಲೆ ಮೇಲೆ ಉಯ್ದ್ಮೇಲೆ ಇವಳು ಜೋರಾಗಿ ಕಿರ್ಚ್ಕೋತಾಳೆ. ಜೋರಾಗಿ ಕಿರ್ಚ್ಕೊಂಡ್ರು ಪಕ್ಕದಲ್ಲಿ ಅಪಾರ್ಟ್ಮೆಂಟ್ಗಳಿರ್ತವೆ, ಅವ್ರು ಕೇಳಿಸಿದ್ರು ಕೂಡ ಇವ್ರಿಗೆ ಹೆಲ್ಪ್ ಮಾಡೋಕ್ಕೆ ಬರೋದಿಲ್ಲ. ಇವ್ರು ಏನೋ ಆಟ ಆಡ್ಕೋತವ್ರು ಬಿಡು ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಇವಳು ಏನು ಮಾಡ್ತಾಳೆ, ಜೋರಾಗಿ ಕಿರ್ಚ್ಕೋತಾಳೆ. ಕಿರ್ಚಾದ್ಮೇಲೆ ಇವಳಿಗೆ ಚೆನ್ನಾಗಿ ಹೊಡೆದು, ಅವಳ ಬೆಸ್ಟ್ ಫ್ರೆಂಡ್ ಕೂಡ ಚೆನ್ನಾಗಿ ಹೊಡಿತಾಳೆ, ಬೆಸ್ಟ್ ಫ್ರೆಂಡ್ ಕೂಡ ಚೆನ್ನಾಗಿ ಹೊಡಿತಾಳೆ. ಚೆನ್ನಾಗಿ ಹೊಡೆದು ಒಂದು ರೂಮಲ್ಲಿ ಹಾಕ್ತಾಳೆ ಅವಳನ್ನ, ಜೆನಿಫರ್ನ ಒಂದು ರೂಮಲ್ಲಿ ಹಾಕ್ಬಿಡ್ತಾರೆ. ಹಾಕ್ಬಿಟ್ಟು ಡೋರ್ ಹಾಕ್ಬಿಟ್ಟು ಇವರು 6 ಜನ 5 ಜನ ಏನಿರ್ತಾರಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡೋದು, ನೆಕ್ಸ್ಟ್ ಏನು ಮಾಡೋದು ಈ ಹುಡುಗಿಗೆ, ಹೆಂಗ್ ಮಾಡಿ ಸಾಯಿಸೋಣ ಇವಳನ್ನ ಅಂತ ಪ್ಲ್ಯಾನ್ ಹಾಕೋದು. ನೆಕ್ಸ್ಟು ಒಂದು ಪ್ಲ್ಯಾನ್ ಆಯಿತು ಅಂದರೆ ಆ ಪ್ಲ್ಯಾನ ತಗೋಗಿ ಆ ಹುಡುಗಿ ಮೇಲೆ ಅಟ್ಯಾಕ್ ಮಾಡೋದು. ಏನಪ್ಪ ಅಂದರೆ ಈಗ ಒಂದು ಪ್ಲ್ಯಾನ್ ಮಾಡ್ತಾರೆ, ಒಂದು ಖಾಲಿ ಬಾಟ್ಲುಗೆ ಸಿಗ್ರೆಟ್ದು ಹೊಗೆ, ಯೂರಿನು, ಅದಾದ್ಮೇಲೆ ಏನೇನೋ ಇರ್ತಾವಲ್ಲ ಉಗ್ಲು ಗಿಗ್ಲು ಥೂ ಅದೆಲ್ಲ ಹಾಕ್ಬಿಟ್ಟು ಆ ಹುಡ್ಗಿ ಕೊಡ್ತಾರೆ, ನೀನು ಕುಡಿ ಅಂತ. ಆ ಹುಡ್ಗಿ ಕುಡಿಯಲ್ಲ ಅಂದರೆ ಒಂದು ಹೊಡೆದು ಆ ಹುಡ್ಗಿಗೆ ಕುಡಿಸ್ತಾರೆ. ಕುಡಿಸಿ ಪುನಃ ಹಾಕೋದು. ಪುನಃ ನೆಕ್ಸ್ಟ್ ಪುನಃ ಬಂದು ಕೂತ್ಕೋತಾರೆ, ಪುನಃ ಪ್ಲ್ಯಾನ್ ಮಾಡ್ತಾರೆ ಹುಡುಗಿಗೆ ಹೆಂಗೆ ಇನ್ನೊಂದು ಏನಾರ ಪ್ರಾಬ್ಲಮ್ ಮಾಡ್ಬೇಕಲ್ಲ ಅಂತ. ಪ್ರಾಬ್ಲಮ್ ಹೆಂಗೆ ಮಾಡ್ತಾರೆ ಅಂದರೆ ಏನಕ್ಕೆ ಮಾಡಿದ್ರು ಅಂತ ಲಾಸ್ಟಲ್ಲಿ ಹೇಳ್ತೀನಿ, ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಪ್ಲ್ಯಾನ್ ಮಾಡ್ತಾರೆ. ಪ್ಲ್ಯಾನ್ ಮಾಡಾದ್ಮೇಲೆ ಒಂದು ಟಾಯ್ಲೆಟ್ ರೂಮಲ್ಲಿ ಕರ್ಕೋಗಿ ಅವಳನ್ನ ಕುಣಿಸಿ ಅವಳಿಗೆ ಚಾಕುಲಿ ಈ ಗಂಟ್ಲುಗೆ ಮತ್ತು ಚೆಸ್ಟ್ಗೆ 20 ಸಲ ಚುಚ್ತಾರೆ. ಜಿಗ್ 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 ಅಂತ ಚುಚ್ತಾರೆ 20 ಸಲ. 20 ಸಲ ಚುಚ್ಚಾದ್ಮೇಲೂ ಕೂಡ ಆ ಹುಡುಗಿ ಬದುಕಿರ್ತದೆ. ಸಾಯ್ಲಿ ಅಂದ್ಬಿಟ್ಟು ಇಬ್ರು ಬಿಟ್ಬಿಟ್ಟು ಹೋಯ್ತಾರೆ. ಅವರಿಬ್ರು ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ, ಈ ಕಡೆ ಈ ಕಡೆ ಹಾಕ್ತೀನಿ ನೋಡ್ಕೊಳ್ಳಿ. ಅದಾದ್ಮೇಲೆ ಚುಚ್ಚಿ ಹೋದ್ಮೇಲೆ ಆ ಹುಡುಗಿ ಇನ್ನೂ ಪ್ರಾಣ ಇರುತ್ತೆ, ನನ್ನ ಜೀವನ ಹೆಂಗಾರ ಉಳಿಸ್ಕೋಬೇಕು ಅಂತ ಹುಡುಗಿ ಇನ್ನೂ ಬದುಕಿರುತ್ತೆ. ಅದಾದ್ಮೇಲೆ ಇವ್ರಿಗೆ ಗೊತ್ತಾಗಿ ಇನ್ನೂ ಬದುಕವಳೆ ಅಂತ ಚೆನ್ನಾಗಿ ಇನ್ನೂ ಚುಚ್ಚಿ ಫುಲ್ಲು ಸಾಯಿಸಿ ಒಂದು ಸ್ಕೂಲು ಅದ್ರ ಪಕ್ಕ ಸ್ಕೂಲ್ ಪಕ್ಕ ಡ್ರೈನೇಜಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದ್ರ ಬೆಳಿಗ್ಗೆ ಬಂದು ಡ್ರೈನು ಮಾಮೂಲಿ ಕಸ ಎತ್ಕೊ ಹೋಗೋರು ಬಂದು ನೋಡ್ತಾರೆ. ನೋಡಿ ಪೊಲೀಸಿಗೆ ಫೋನ್ ಮಾಡ್ತಾರೆ, ಈ ಥರ ಬಿದ್ದಿದೆ, ಡೆಡ್ ಬಾಡಿ ಬಿದ್ದಿದೆ. ಯಾವ ಥರ ಮಾಡಿರ್ತಾರೆ ಅಂದರೆ ಹೇಳ್ತೀನಿ ನೋಡಿ, ಡೆಡ್ ಬಾಡಿ ಬಿದ್ದಿದೆ ಅಂತ ಹೇಳ್ತಾರೆ. ಪೊಲೀಸವರು ಬಂದು ಇನ್ವೆಸ್ಟಿಗೇಷನ್ ಮಾಡಾದ್ಮೇಲೆ ಅವ್ರ ಅಪ್ಪ ಅಮ್ಮನ್ನ ಯಾರು ಅಂತ ಹುಡುಕ್ತಾರೆ. ಅವ್ರ ಅಪ್ಪ ಅಮ್ಮ ಬಂದು ನೋಡಿದಾಗ ಅವ್ರ ಅಪ್ಪ ಅಮ್ಮಂಗೆ ಗೊತ್ತಿರಲ್ಲ ಇವಳು ನನ್ನ ಮಗಳ ಅಂತ. ಆ ಥರ ಮಾಡಿ ಸಾಯಿಸಿರ್ತಾರೆ ಇವರು. ಈ ಥರ ಮಾಡಿ ಸಾಯಿಸಾದ್ಮೇಲೆ ಅವರಿಬ್ರು ಗೊತ್ತಾಗುತ್ತೆ ಯಾರು ಸಾಯಿಸಿರೋದು ಅಂತ. ಎಲ್ಲ ಗೊತ್ತಾದ್ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಪುನಃ ಇನ್ವೆಸ್ಟಿಗೇಷನ್ ಮಾಡಿದಾಗ ಏನಕ್ಕೆ ಸಾಯಿಸಿದ್ರಿ ನೀವು ಅಂತ ಹೇಳಿದಾಗ ಜೆನಿಫರ್ ಮತ್ತೆ ಆಂಜಿಲಾ ಅನ್ನೋ ಬಾಯ್ ಫ್ರೆಂಡು ಲವ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಈ ಆಂಜಿಲಾಗೆ ದ್ವೇಷ ಬಂದು ಇವ್ ನನ್ನ ಲವರ್ನ ನಾನು ಕಳ್ಕೊಬಿಡ್ತೀನಿ ಅಂದ್ಬಿಟ್ಟು ಇವರೆಲ್ಲ ಕುತ್ಕೊಂಡು ಪ್ಲ್ಯಾನ್ ಮಾಡಿ ಮತ್ತೆ ಅವರಿಬ್ರಿಗೂ ಜಗಳ ಆಯ್ತಿತ್ತಂತೆ. ರಿಕ್ಕಿನೂ ಮತ್ತೆ ಆಂಜಿಲಾಗೂ ಜಗಳ ಆಯ್ತಿತ್ತಂತೆ. ರಿಕ್ಕಿ ಮತ್ತೆ ಆಂಜಿಲಾ ಲವರ್ಸು, ಇವಳು ಜೆನಿಫರ್ ಲವ್ ಮಾಡ್ಬಿಡ್ತಾಳೆ ಅವಳನ್ನ ರಿಕ್ಕಿನ ಅಂದ್ಬಿಟ್ಟು ಇವರಿಬ್ರು ಜಗಳ ಆಡಿ ಅವಾಗವಾಗ ಫುಲ್ ಪ್ಲ್ಯಾನ್ ಮಾಡಿ ಎಲ್ಲ ಈ ಥರ ಇವಳು ಇದ್ರೆ ಹಿಂಗಾಗೋದು ಅಂದ್ಬಿಟ್ಟು ಹೊಡೆದು ಸಾಯಿಸ್ಬಿಟ್ಟವ್ರೆ ಅವಳನ್ನ. ಎಲ್ಲ ಆದಮೇಲೆ ಇನ್ವೆಸ್ಟಿಗೇಷನ್ ಎಲ್ಲ ಆದಮೇಲೆ ಎಲ್ಲನೂ ಜೈಲ್ಗೆ ಹಾಕ್ತಾರೆ, ಜೀವಾವಧಿ ಶಿಕ್ಷೆ ಕೊಡ್ತಾರೆ. ಮತ್ತು ಎಲ್ಲನೂ 40-40 ವರ್ಷ 50-50 ವರ್ಷ ಡಿಫ್ರೆನ್ಸಲ್ಲಿ ಜೈಲ್ಗೆ ಹಾಕ್ತಾರೆ ಅವ್ರನ್ನ. ಇಷ್ಟಕ್ಕೆ ಈ ಕತೆ ಮುಗಿಯುತ್ತೆ. ದಯವಿಟ್ಟು ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಯಾರೆಲ್ಲ ಇನ್ನೂ ಬೆಲ್ ಐಕಾನ್ ಕ್ಲಿಕ್ ಮಾಡಿಲ್ಲ ದಯವಿಟ್ಟು ಕ್ಲಿಕ್ ಮಾಡಿ. ಇದೇ ರೀತಿ ಹೊಸ ವಿಡಿಯೋಗಳು ಬರ್ತವೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.